ನಮಸ್ಕಾರ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ವೀರಣ್ಣಗೌಡರು ಅಂತೇಳಿ ಸಾಮಾಜಿಕ ಹೋರಾಟಗಾರರು, ಮತ್ತೆ ಇವ್ರದೊಂದು ಜನತಾ ಗ್ಯಾರೇಜ್ ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ. ದಯವಿಟ್ಟು ಆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಸೌಜನ್ಯ ಹೋರಾಟದ ಬಗ್ಗೆ, ಧರ್ಮಸ್ಥಳದ ಎಸ್ ಐ ಟಿ ತನಿಖೆಯ ಬಗ್ಗೆ ಸಂಪೂರ್ಣ ವಿವರ ಅವ್ರ ಚಾನಲ್ ಸಮೇತ ಅವ್ರು ಹೇಳ್ತಾ ಇದ್ದಾರೆ. ನಾವು ಕೂಡ ಹಾಕ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಇಬ್ಬರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ. ಈಗ ನಾವು ವಸಂತ್ ಗಿಳಿಯಾರು ಏನು ಹೇಳ್ತಿದ್ರು ಟಿ ವಿ ಮಾಧ್ಯಮದಲ್ಲಿ, ಅದ್ರ ಬಗ್ಗೆ ಸಂಪೂರ್ಣ ವಿವರ ವೀರಣ್ಣಗೌಡರು ಕೊಡ್ತಾರೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಆ, ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ.
ಹಾ, ನಮಸ್ತೆ ನಮಸ್ತೆ.
ಹಾಂ ಹೇಳಿ ಸರ್, ಇವರು ಬುರುಡೆ ಮಾಧ್ಯಮದಲ್ಲಿ ಕೂತ್ಕೊಂಡು ವಸಂತ್ ಗಿಳಿಯಾರ್ ಅವರು ಏನನ್ನೋ ಬುರುಡೆ ಬಿಡ್ತಾರಲ್ಲ, ಅದು ಇದೆ ಅದ್ರ ಬಗ್ಗೆ.
ಹ್ಮ್ ಹಾ ಸರ್ ನೋಡ್ರಿ, ಮುಂಚೆಗೆ ನೀವು ನಿಮ್ಮ ಕ್ವಶನ್ನಲ್ಲಿನೇ ಆನ್ಸರ್ ಇದೆ.
ಹ್ಮ್
ನೀವೇ ನನಗೆ ಪ್ರಶ್ನೆ ಮಾಡಿದ್ರಿ, ಆ ಪ್ರಶ್ನೆಯಲ್ಲೇ ಉತ್ತರ ಇದೆ. ನೀವೇನು ಹೇಳಿದ್ರಿ?
ಹ್ಮ್
ಬುರುಡೆ ಮಾಧ್ಯಮಗಳು ಅಂತ ಹೇಳಿದ್ರಿ.
ಹ್ಮ್ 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 ಹ್ಮ್
ಅಂದ್ರೆ ಅವು ಬುರುಡೆ ಮಾಧ್ಯಮಗಳು ಅಂದ್ರೆ ನಿಜವಾದ ಮಾಧ್ಯಮಗಳು ಅಲ್ಲ, ಸುಳ್ಳು ಮಾಧ್ಯಮಗಳು, ಸುಳ್ಳು ಫ್ಯಾಕ್ಟ್ರಿಯನ್ನ ಮಾಡ್ತಾ ಇರ್ತಕ್ಕಂಥ ಮಾಧ್ಯಮಗಳು, ಸುಳ್ಳು ಫ್ಯಾಕ್ಟ್ರಿಯನ್ನ ಮಾಡಿ ಆ ಸುಳ್ಳನ್ನ ಬಿತ್ತರಿಸ್ತಕ್ಕಂಥ ಮಾಧ್ಯಮಗಳು.
ಹ್ಮ್
ಹಂಗಾಗಿ ಪ್ರಶ್ನೆಯಲ್ಲೇ ಉತ್ತರ ಇದೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದಿಷ್ಟು ಸುಳ್ಳುಗಳನ್ನು ಹೇಳಕ್ಕೆ ಒಂದಿಷ್ಟು ಪ್ಯಾಕೇಜ್. ನೀನ್ ಸುಳ್ಳು ಹೇಳ, ದಿನ ಎಷ್ಟು ಸುಳ್ಳು ಹೇಳ್ಬೇಕಪ್ಪ ನೀನು
ಹ್ಮ್ ಹ್ಮ್ ಅಂತ ಇವರು ಎಷ್ಟ್ ಧರ್ಮಸ್ಥಳದ ಕಾಮಂದ್ರೆ ಕೊಟ್ಟಿರ್ಬೋದಾ?
ಹೌದು, ಕಾಮಾಂತರಕ್ಕೆ ಯಾರಾದ್ರೂ ಕೊಟ್ಟಿರ್ತಾರೆ. ಇಲ್ಲ ಅಂತಂದ್ರೆ ನೋಡ್ರಿ, ಈಗ ಒಬ್ಬ ಮನುಷ್ಯ ದಿನನಿತ್ಯ ಸುಳ್ಳು ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅಂತಂದ್ ಅಂತಂದ್ರೆ ಅದಕ್ಕೆ ಯಾರಾದ್ರೂ ಏನಾದ್ರೂ ಕಾಣಿಕೆ ಕೊಟ್ಟಿರ್ಲೇಬೇಕಲ್ವಾ? ಕೊಟ್ಟಿರ್ದೇ ಇದ್ರೆ ಹೇಗ್ ಮಾಡ್ತಾನೆ ಆತ? ನೀನ್ ದಿನ ನೀನ್ ಇಷ್ಟು ಸುಳ್ಳು ಹೇಳ್ಬೇಕಪ್ಪ, ನೀನ್ ನೀನ್ ಸುಳ್ಳು ಹೇಳದೆ ಇಷ್ಟು ನಿನ್ ಕೆಲಸ, ಇಷ್ಟು ಅಂತ ಪ್ಯಾಕೇಜ್, ನೀನ್ ಇಷ್ಟು ಇವ ಒಂದ್ ದಿವಸ ಇಷ್ಟು ಸುಳ್ಳು ಹೇಳ್ದ ನಿನಗೆ ಇಷ್ಟು ಪ್ಯಾಕೇಜು, ನಾಳೆ ಸುಳ್ಳು ಹೇಳ್ದ ನಿನಗೆ ಇಷ್ಟು ಪ್ಯಾಕೇಜು.
ಹ್ಮ್ ಅಲ್ಲ ನೋಡಿ, ಇವರು ಮತ್ತೆ ಹೊಸ ಗಿಳಿಯರು ಏನಂತ ಹೇಳ್ತಾರೆ, ಅವರು ದಲಿತರು, ದಲಿತ ತಗೊಂಡೋಗಿ ಒಳಗಾಕಿದ್ದಾರೆ, ಏನೋ ಷಡ್ಯಂತ್ರ ಮಾಡ್ತಿದ್ದಾರೆ, ದಲಿತ ಸಂಘಟನೆಗಳು ಯಾಕೆ ಮುನ್ನೆಲೆಗೆ ಬಂದು ಹೋರಾಟ ಮಾಡ್ತಾ ಇಲ್ಲ, ಆ ಥರ ಈ ಥರ ಕ್ವಶನ್ ಕೇಳ್ತಾ ಇದ್ದಾನಲ್ಲ ಅವಯ್ಯ.
ಹ್ಮ್ ಹ್ಮ್ ಹಾ.
ಈಗ ಆ ಮಾಡ್ತಕ್ಕಂಥದ್ದು ಷಡ್ಯಂತ್ರ ಅಂಬೋದು ಗೊತ್ತಾದ್ಮೇಲೆ ಇವ್ರು ಬೇಲ್ ಸಿಕ್ಕಿದ, ಗೊತ್ತಾಗಿದ್ಮೇಲೆ ಬೇಲ್ ಸಿಕ್ಕಿದೆ ಇದು.
ಈಗ ಚಿನ್ನಯ್ಯ ದಲಿತ ಅವರ ಅಂತ ಹೇಳ್ತಾ ಇದಾರಲ್ವಾ ವಸಂತ್ ಗಿಳಿಯಾರು, ಅವ್ರು ನೋಡ್ರಿ, ಅವನು ವಸಂತ್ ಗಿಳಿಯಾರು ಒಬ್ಬ ಪತ್ರಕರ್ತನೇ ಅಲ್ಲ.
ಹೌದು ಹೌದು. ಹ್ಮ್ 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 ಮತ್ತೆ ಹ್ಮ್
ಯಾಕಂತಂದ್ರೆ ಒಬ್ಬ ಪತ್ರಕರ್ತನಿಗೆ ಏನು ಇರಬೇಕಾದಂತಹ ಸೆನ್ಸು ಅಥವಾ ಅದು ಜರ್ನಲಿಸಂ ಏನಿದೆಯಲ್ಲ, ನಿಜವಾದ ಜರ್ನಲಿಸಮ್, ಅದನ್ನ ಆತ ಮಾಡ್ತಾ ಇಲ್ಲ. ವಸಂತ್ ಗಿಳಿಯಾರು ಒಬ್ಬ ಪತ್ರಕರ್ತನೇ ಅಲ್ಲ, ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಕೇಳ್ರಿ, ಯಾರಾದ್ರೂ ಒಬ್ಬ ತಪ್ಪು ಮಾಡಿದಾಗ ಅಥವಾ ಆ ಆತನನ್ನ ಅದರಲ್ಲಿ ದಲಿತ ಸಂಘಟನೆಗಳು ಭಾಗಿಯಾಗಬೇಕು ಅನ್ನೋದಿದೆಯಲ್ಲ, ಅದು ರಾಂಗ್ ಮೊದಲನೇದಾಗಿ, ಓಕೆನಾ?
ಹ್ಮ್ ಹ್ಮ್ ಹ್ಮ್
ಇಷ್ಟು ದಿವಸ ಯಾರೋ ವಸಂತ್ ಗಿಳಿಯಾರವರು ಚಿನ್ನಯ್ಯನಿಗೆ ಏನ್ ಹೇಳ್ತಾ ಇದ್ರು?
ಹ್ಮ್
ಅವನು ಒಬ್ಬ ಕಳ್ಳ, ಅವನು ಒಬ್ಬ ಸುಳ್ಳ, ಅವನು ಒಬ್ಬ ಆತ್ಮಾಹುತಿ ಬಾಂಬರು ಅಂತ ಹೇಳ್ತಾ ಇದ್ರು.
ಹ್ಮ್ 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 ಅಂದ್ರೆ ಅಂತ ಪರವಾಗಿ ಎತ್ಕೋಬೇಕು ಇವರು.
ಅಂತ.
ಆ ಅದ್ ಅದ್ ಮೊದಲಿಗೆ ಹಾಗೆ ಹೇಳ್ತಾ ಇದ್ರು.
ಹ್ಮ್
ಈಗ ಏನ್ ಮಾಡ್ತಾ ಇದ್ದಾರೆ? ಈಗ ಚಿನ್ನಯ್ಯ ಒಬ್ಬ ದಲಿತ, ಈಗ ಯಾಕೆ ಸಂಘಟನೆಗಳು ಹೋಗ್ತಾ ಇಲ್ಲ? ನೀವು ಸಂಘಟನೆಗಳು, ನೀವೆಲ್ಲಾ ಸಂಘಟನೆಗಳು ದುಡ್ಡಿನ ಪರವಾಗಿ ನಿಂತ್ಕೊಂಡಿದ್ದಾವೆ ಏನಂತ ಹೇಳಿದರೆ ಅದು ಮಹಾ ದೊಡ್ಡ ತಪ್ಪು.
ಅಂದ್ರೆ ಹ್ಮ್
ಈತ ಯಾವುದೋ ಒಬ್ಬ ಸಂಘಟನೆ ಒಂದು ಬಣದ ಬಗ್ಗೆ ಏನಾದ್ರೂ ಎತ್ತಿ ಮಾತಾಡಿದ್ರೆ ಅದೇನು ತೊಂದರೆ ಇರ್ತಿರ್ಲಿಲ್ಲ.
ಹ್ಮ್
ಆತ ಈತ ಬರೀ ದಲಿತ ಸಂಘಟನೆಗಳೇ ಇವರು ಹಣ ಮಾಡ್ಲಿಕ್ಕೆ ನಿಂತ್ಕೊಂಡಿದ್ದಾವೆ, ಇವರು ಸರಿಯಾದ ರೀತಿ ಇಲ್ಲ ಅಂತಕ್ಕಂಥದ್ದು ಬಹಳ ದೊಡ್ಡ ತಪ್ಪು.
ಹ್ಮ್
ವಸಂತ ಗಿಳಿಯಾರವರು ದಲಿತ ಸಂಘಟನೆಗಳೇನಿದ್ದಾವೆ ಅವರಿಗೆ ಕ್ಷಮೆ ಕೇಳ್ತಕ್ಕಂಥ ಕೆಲಸ ಮಾಡಬೇಕು.
ಹ್ಮ್
ಯಾಕಂತಂದ್ರೆ ಯಾವುದೋ ಒಂದು ಬಣ ದುಡ್ಡಿನ ಪರವಾಗಿದ್ರೆ ಆ ಬಣದ ಪರವಾಗಿ ಮಾತಾಡಿದ್ರೆ, ಆ ಬಣದ ವಿರುದ್ಧವಾಗಿ ಮಾತಾಡಿದ್ರೆ ಏನ್ ತೊಂದರೆ ಇರ್ತಿರ್ಲಿಲ್ಲ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆದ್ರೆ ಎಲ್ಲಾ ದಲಿತ ಸಂಘಟನೆಗಳು ಇಷ್ಟೇ ಅನ್ನುವಂಥದ್ದು. ಆಮೇಲೆ ಚಿನ್ನಯ್ಯ ಆತ ದಲಿತ ಆಗಿರ್ಲಿ ಯಾರೇ ಆಗಿರ್ಲಿ, ದಲಿತ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಾನೆ.
ಹೌದು.
ಅದು ಬಿಟ್ಟು ಅದ್ ಅದ್ ಆತ ತಪ್ಪು ಮಾಡಿದ್ರು ಆತನ ಪರವಾಗಿ ಬರಬೇಕು ಅನ್ನುವಂಥದ್ದು ಆ ಥರದ್ದೆಲ್ಲ ಇದು ಮಾಡ್ಬಾರ್ದು. ಆತ ಒಳ್ಳೇದನ್ ಮಾಡಿದ್ನ, ಆತ ಒಳ್ಳೇದನ್ ಮಾಡಿದಾನೆ ಬರ್ರಿ ಅಂತೇಳಿ ಕರೀರಿ, ಅದು ಬೇರೆ ಮಾತು.
ಹ್ಮ್ ಹ್ಮ್
ಈಗ ನೋಡಿ, ಚಿನ್ನಯ್ಯ ಈಗ ಆತಗೆ ಜಾಮೀನು ನೀಡಿದೆ ಅಂತಂದ್ರೆ ಆತ ಷಡ್ಯಂತ್ರ ಯಾವುದೂ ಇಲ್ಲ ಅಂತೇಳಿ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ ನಮಗೆ.
ಹ್ಮ್ ಹೌದು. ಇನ್ನೊಂದು ವಿಚಾರ ಏನ್ ಗೊತ್ತಾ, ಚಿನ್ನಯ್ಯನೇ ನನಗೆ ಜಾಮೀನು ಬೇಡ ಅಂತ ಹೇಳ್ತಾ ಇದ್ದ, ನನಗೆ ಹೊರಗೆ ಬಂದ್ರೆ ನನ್ನ ಬಿಡಲ್ಲ, ಸಾಯಿಸ್ತಾರೆ ಅಂತೇಳಿ ಅವ್ನು ಜಾಮೀನು ನಿರಾಕರಿಸ್ತಾ ಇದ್ದ.
ಹಾ ಹಾ
ಇವಾಗೇನೋ ಯಾರು ಕೊಟ್ಟ ಜಾಮೀನು ಗೊತ್ತಿಲ್ಲ, ಬಟ್ ಹೊರಗೆ ಬಂದಿದ್ದಾನೆ.
ಹ್ಮ್ ಹ್ಮ್
ಅದೇನೋ ಇವರು ಸೌಜನ್ಯ ಹೋರಾಟಗಾರರು ಕೊಟ್ಟರು ಬೇರೆ ಕೊಟ್ಟರು ನಮಗಂತೂ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈಗೇನೋ ಅವನ ಜೀವನಿಗೆ ಭದ್ರತೆ ಇರ್ಬೋದು ಅಂತೇಳಿ ಹೊರಗೆ ಬರ್ತಾ ಇದ್ದಾನೆ. ಬಟ್ ಬಂದ್ರೆ ಸಮೇತ ವೈಗೆ ಕರೆಕ್ಟಾಗಿ ಜೀವನ ಮಾಡೋಕ್ಕಾಗುತ್ತಿಲ್ಲ, ನಮಗಂತೂ ಗೊತ್ತಿಲ್ಲ.
ಹ್ಮ್
ಜೀವ ಭದ್ರತೆ ಅಂತೂ ಕೊಡಲೇಬೇಕು ಅವರಿಗೆ. ಈಗ ಏನು ಆ ಪಾಪ ವಯ್ಯ ಜೈಲಲ್ಲಿದ್ದಲೇ ಹೇಳಿದ್ದ, ನನಗೆ ಜೀವ ಬೆದರಿಕೆ ಇದೆ, ನಾವು ಹಂಗಾಗಿ ನಂಗೆ ಜಮೀನು ಬೇಡ ಅಂತ ಹೇಳಿದ್ದ. ನನಗೆ ಜಾಮೀನು ಕೊಡೋದು ನನಗೆ ಬೇಡ ಅಂತ ಹೇಳಿದ್ದ ಆತ ಹೇಳಿರ್ತಕ್ಕಂಥದ್ದು.
ಅದೇ ಅದೇ ಮಾತು.
ಇವ್ರು ಬುರುಡೆ ಮಾಧ್ಯಮದಲ್ಲಿ ನೋಡಿ ಒಳಗೆ ಬಿಟ್ಬಿಟ್ರು ಸೌಜನ್ಯ ಹೋರಾಟಗಾರರು, ತಗೊಂಡೋಗಿ ಏನೋ ಷಡ್ಯಂತ್ರ ಮಾಡಿ ಒಳಗೆ ಬಿಟ್ಬಿಟ್ರು, ಜಾಮೀನು ಕೊಡ್ಸಂಗಿಲ್ಲ, ಹೊರಗೂ ಕರ್ಸಂಗಿಲ್ಲ, ಅಲ್ಲಿಗೆ ಹೋಗಂಗೂ ಇಲ್ಲ, ಏನೋ ಹೇಳ್ಬಿಟ್ರು. ಇದೆಲ್ಲ ಬುರುಡೆ ಮಾಧ್ಯಮ ಬಿತ್ತರ್ಸೋದು ನೋಡಿ ಇಡೀ ಕರ್ನಾಟಕ ಜನತೆ, ನಮ್ಮ ದೇಶದ ಜನತೆ, ಹೌದಪ್ಪ ಇವರೇ ಕರ್ಕೊಂಡ್ ಬಂದಿರೋದು, ಇವರೇ ತಗೊಂಡು ಅಲ್ಲಿ ಬಿಟ್ಬಿಟ್ರು, ಅವ್ರನ್ನ ಅನಾಥ ಮಾಡಿಬಿಟ್ರು. ಹಾಗೆ ಈಗ ಇಲ್ಲಿ ಅನಾಥ ಪನಾಥ ಎಂಬ ಸೀನೆ ಇಲ್ಲ. ತಪ್ಪು ಮಾಡಿದ್ರೆ ಒಳಗೆ ಹೋಗ್ತಾನೆ, ತಪ್ಪು ಮಾಡಿದ್ರೆ ಹೊರಗೆ ಬರ್ತಾನೆ. ಹೊರಗೆ ಕರ್ಕೊಂಬಂದ್ರೆ ಆ ವೈನ ಎಲ್ಲಿ ಬಡ್ದಾಕ್ತಾರೆ ಇಲ್ಲ ಸಾಯಿಸಿ ಹಾಕ್ತಾರೆ ಅನ್ನೋ ಭಯದಿಂದ ಆ ವಯ ನನಗೆ ಜಾಮೀನು ಬೇಡ ಅಂತ ಹೇಳಿದ್ದ. ಬಟ್ ಇವಾಗ ಬೇಕಂತ ಹೇಳಿದಾನೆ, ಅದು ಯಾರು ಕೊಟ್ಟರೆ ನಮಗೆ ಗೊತ್ತಿಲ್ಲ. ಹೊರಗೆ ಬಂದಿದ್ದಾನೆ, ಮಾಧ್ಯಮದ ಮುಖಾಂತರ ಮಾತಾಡ್ಬಾರ ಅಂತ ಹೇಳಿದ, ಮಾತಾಡ್ದಂಗೆ ಇದ್ದಾನೆ. ಷಡ್ಯಂತ್ರ ಇದ್ದಿದ್ರೆ ಆ ವಯ ಹೊರಗೆ ಬರಕ್ಕೆ ಚಾನ್ಸೇ ಇರ್ತಿದ್ದಿಲ್ಲ, ತಗೊಂಡು ಒಳಗಾಗಿದ್ರು. ಯಾಕಂದ್ರೆ ಅದೊಂದು ಪುಣ್ಯಕ್ಷೇತ್ರ, ಪುಣ್ಯಕ್ಷೇತ್ರದ ಮೇಲೆ ಎಷ್ಟೋ ಒಂದು ಇಲ್ಲಿ ಅನಾಚಾರ ಆಗಿದ್ದಾವೆ, ಅತ್ಯಾಚಾರ ಆಗಿದ್ದಾವೆ, ಇಷ್ಟೆಲ್ಲ ತೆಗೀತಂತ ಹೇಳಿ ಆ ವಯ ಒಳಗೆ ಹೋಗಿರ್ತಕ್ಕಂಥದ್ದು. ಅಂದ್ರೆ ಸತ್ಯಾಂಶ ತೋರಿಸಿಲ್ಲ. ಅದ್ರ ಸಮೇತ ಒಂದು ಎರಡು ಪಾಯಿಂಟ್ ಅಲ್ಲಿ ಸಿಕ್ಕು ಸಿಕ್ಕಿರ್ತಕ್ಕಂಥದ್ದು ಕೂಡ ನಾನು ಮಾಡಿಲ್ಲ, ಇದು ಬೇರೆ ಮಾಡಿದ್ರು ಅಂತ ಹೇಳಿದ್ರು. ಇದರಲ್ಲೇ ಗೊತ್ತಾಗುತ್ತೆ ಇಲ್ಲಿ ಏನೋ ಒಂದು ನಡೆದಿದೆ, ಅವನ ಹತ್ರ ಯಾರೋ ಬಂದು ಬೆದರಿಸಿದ್ದಾರೆ. ಅವ್ನು ಫಸ್ಟೇ ಹೇಳಿದ್ದ ಚಿನ್ನಯ್ಯ ಅವರು, ಮಂಜುನಾಥ್ ಗೌಡರು ನಮ್ಮನ್ನ ಬೆದರಿಸ್ತಾ ಇದ್ದಾರೆ, ಜೀವ ಬೆದರಿಕೆ ಆಗ್ತಿದ್ದಾರೆ, ಹೀಗೆ ಹೇಳು ಹೀಗೆ ಹೇಳು ಅಂತ ಹೇಳ್ತಾ ಇದ್ದ. ಅದ್ರ ಪ್ರಕಾರ ನಡೆದಿದೆ ಅಂತ ನಮ್ಮ ಊಹೆ, ಅದನ್ನ ಬಿಟ್ರೆ ಬೇರೆ ಏನಿಲ್ಲ. ಇದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಆಗಲೇಬೇಕು. ಆದ್ರೆ ಮಾತ್ರ ಷಡ್ಯಂತ್ರ ಯಾರು ಮಾಡಿದ್ದಾರೆ, ಎಸ್ ಐ ಟಿ ಅವರು ಮಾಡಿದಾರಾ ಇಲ್ಲ ಕಾಮನ್ ಕಡೆಯವರು ಮಾಡಿದಾರಾ, ಪ್ರತಿಯೊಂದು ಬಯಲಿಗೆ ಬರುತ್ತೆ.
ಅದ್ರ ಬಗ್ಗೆ ಸ್ವಲ್ಪ ಮಾತಾ
ಷಡ್ಯಂತ್ರ ಅನ್ನೋದೇ ಒಂದು ದೊಡ್ಡ ಷಡ್ಯಂತ್ರ.
ಹೌದು ಹೌದು.
ಈ ಯಾರು ಈ ಬುರುಡೆ ಮಾಧ್ಯಮಗಳು ಏನ್ ಹೇಳ್ತಾ ಇದಾವಲ್ಲ, ಷಡ್ಯಂತ್ರ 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 ಅಂತೇಳಿ, ಅವ್ರೇನು ಈ ಷಡ್ಯಂತ್ರ ಅಂತ ಏನ್ ಹೇಳ್ತದೆ ಅದೇ ಒಂದು ದೊಡ್ಡ ಷಡ್ಯಂತ್ರ.
ಹ್ಮ್ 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 ಹ್ಮ್
ಅಂದ್ರೆ ಇವ್ರು ಮಾಡ್ತಕ್ಕಂಥವ್ರೆ ಬುರುಡೆ ಮಾಧ್ಯಮಗಳೇ ಷಡ್ಯಂತ್ರ ಮಾಡ್ತಾ ಇದ್ದಾರೆ.
ಅಂದ್ರೆ ಅವ್ರಿಗೆಲ್ಲ ಪ್ಯಾಕೇಜ್ ಪ್ಯಾಕೇಜ್ ಹೋಗ್ತಾ ಇದೆ ಅಂತ.
ಹೌದು, ಅವರೇ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಈಗ ನೋಡಿ, ಎಸ್ ಐ ಟಿ ಮೊನ್ನೆ ವರದಿ ಕೊಡ್ತು ಕೋರ್ಟ್ಗೆ.
ಹ್ಮ್
ಕೋರ್ಟಿಗೆ ಕೊಟ್ಟ ನಂತರ ಹತ್ತು ನಿಮಿಷ ಆಗಿಲ್ಲ, ಅವ್ರೇನು ಸ್ವಾಮಿ ತಗೊಳ್ರಿ ಅಂತೇಳಿ ಜಡ್ಜಿ ಕೊಡ್ತಾರೆ.
ಹ್ಮ್ ಅಂದ್ರೆ
ಜಡ್ಜಿ ಕೊಟ್ಟು ಒಂದು ಹತ್ತು ನಿಮಿಷ ಆಗಿಲ್ಲ, ಆಲ್ರೆಡಿ ಟಿವಿಯಲ್ಲಿ ವರದಿ ಹೇಳಿ ಸ್ಟಾರ್ಟ್ ಮಾಡ್ತಾರೆ.
ಅಂದ್ರೆ ಟಿವಿಯಲ್ಲಿ ಇದು ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಬಿಟ್ಟಿದೆ, ಈಗ ಅಲ್ಲಿ ಏನ್ ಷಡ್ಯಂತ್ರ ನಡೀತಲ್ಲ, ಹ್ಮ್
ಹಾ, ಈಗ ನೋಡಿ, ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ ಅಂತ ಹೇಳೋದು ಕೂಡ ಒಂದು ದೊಡ್ಡ ಷಡ್ಯಂತ್ರ. ಯಾಕಂತಂದ್ರೆ
ಅದು ಅಪರಾಧ ಆದ್ರೂ ಸಮೇತ ಅದ್ರ ಬಗ್ಗೆ ಕ್ರಮ ತಗೊಳ್ತಿಲ್ಲ ಅವನು. ಅದು ಪ್ರಾಥಮಿಕ ತನಿಖಾ ವರದಿ.
ಅಲ್ಲಲ್ಲ, ಯಾಕಂದ್ರೆ
ಹ್ಮ್
ಅಲ್ಲಲ್ಲ ಕೇಳಿದ್ರೆ ಹೇಳ್ತೀನಿ. ಮೊದಲನೇದಾಗಿ ಎಸ್ ಐ ಟಿ ಕೋರ್ಟ್ಗೆ ಕೊಟ್ಟಿರ್ತಕ್ಕಂಥದ್ದು ಚಾರ್ಜ್ ಶೀಟ್ ಅಲ್ವೇ ಅಲ್ಲ, ವೆರಿ ಕ್ಲಿಯರ್ ಚಾರ್ಜ್ ಶೀಟ್ ಅಲ್ವೇ ಅಲ್ಲ.
ಅದು
ಅದು ವರದಿಯನ್ನ ಕೊಟ್ಟಿದೆ, ದೂರಿನ ವರದಿಯನ್ನ ಅವರು ಎಸ್ ಐ ಟಿ ಕೋರ್ಟ್ಗೆ ಕೊಟ್ಟಿರ್ತಕ್ಕಂಥದ್ದು. ಇವರು ಮೊದಲನೇದಾಗಿ ಚಾರ್ಜ್ ಶೀಟ್ ಅಂತಂದು ಇವರೇನು ಸುಳ್ಳು ಏನು ಹೇಳ್ತಾ ಇದ್ರೆ ಇದೇ ಒಂದು ದೊಡ್ಡ ಷಡ್ಯಂತ್ರ.
ಹ್ಮ್ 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 ಹ್ಮ್
ನಿಯತ್ತಿದ್ದವರು ತಾಕತ್ತಿದ್ದವರು ಕರೆಕ್ಟಾಗಿ ಬೊಗಳ್ಬೇಕಾಗಿತ್ತು.
ಹ್ಮ್ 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 ಹ್ಮ್
ಅದಕ್ಕೆ ಬೊಗಳೆ ಚಾನಲ್ಲು, ಬುರುಡೆ ಚಾನಲ್ಲು, ಈ ಲೋಫರ್ ಚಾನಲ್ಗಳು, ಆಮೇಲೆ ಯಾವುದು ಸುಳ್ಳು ಫ್ಯಾಕ್ಟ್ರಿ ಅನ್ನೋದು ಇದಕ್ಕೇನೆ.
ಹ್ಮ್
ಚಾರ್ಜ್ ಶೀಟ್ ಸಲ್ಲಿಸಿದ್ ಅವನು ತಾಕತ್ತಿದ್ರೆ, ಅವರು ಯಾವ್ಯಾವನು ಚಾರ್ಜ್ ಶೀಟ್ ಸಲ್ಲಿಕೆ ಅಂತಂದು ಹೇಳಿದಾನೆ, ಅವನು ತಾಕತ್ತಿದ್ರೆ ನನಗೆ ಉತ್ತರ ಕೊಡ್ಲಿ, ಚಾರ್ಜ್ ಶೀಟಾ ಅಥವಾ ಅದು ವರದಿನ ಅಂತೇಳಿ.
ನೋಡಿ, ಅಲ್ಲ ನೋಡಿ ನೋಡ್ರಿ,
ದೋಷಾರೋಪಣ ಪಟ್ಟಿನ ಅದು. ಆ ತಾಕತ್ತಿದ್ರೆ ನನ್ನ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ರಿ ನೀವು. ಸುಳ್ಳು ಹೇಳೋದಕ್ಕೂ ಇತಿಮಿತಿ ಇರಬೇಕು, ಅದು ಜಾಸ್ತಿ ಆಗಬಾರ್ದು. ಅದು ಚಾರ್ಜ್ ಶೀಟ್ ಅಲ್ಲ, ಅದು ಸಲ್ಲಿಕೆ ಆಗಿರ್ತಕ್ಕಂಥದ್ದು.
ಹೌದು.
ಅದನ್ನ ಇವರು ಆಲ್ರೆಡಿ ತಗೊಳ್ಳೋದು, ಇವರು ನಕಲಿ ಕಾಮಾಂಧನ ಭಕ್ತರು ಎಲ್ಲರೂ ಬಿಡೋದು ಅದನ್ನ.
ಹ್ಮ್ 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 ಹ್ಮ್
ನಕಲಿಗಳು ಎಲ್ಲ ಬಿಡ್ತಕ್ಕಂಥದ್ದೇ, ನಕಲಿಗಳು ಕೆಲಸ ಮಾಡ್ತಾ ಇರ್ತಾರೆ, ಅದನ್ನ ಹರಿ ಬಿಡೋದು.
ಮತ್ತೆ
ಇದು ಚಾರ್ಜ್ ಶೀಟ್ಗಳು ಚಾರ್ಜ್ ಶೀಟ್ಗಳು ಚಾರ್ಜ್ ಶೀಟ್ಗಳು ಅಂತೇಳಿ.
ನಕ್ ಅಂದ್ರೆ ನಕಲಿ ಮಾನವನ ಗ್ಯಾಂಗ್ನವರು ನಕಲಿನೇ ಮಾಡ್ತಕ್ಕಂಥದ್ದು ಕೆಲಸ.
ಹಾ,
ಇಲ್ಲಿ ನಾವು ಏನು ಸತ್ಯಾಂಶ ಹೊರಗೆ ಬರ್ತಿ ತಾವು ಬರ್ತಾ ಪ್ರಯತ್ನ ಮಾಡ್ತಿದ್ರಲ್ಲ.
ಅದನ್ನ ಹೊರಗಡೆ ಬಿಡ್ತಾರೆ, ಜನರಿಗೆ ಗೊತ್ತಾಗಲ್ಲ. ಪಾಪ ಇದೇ ಸತ್ಯ ಇರ್ಬೋದೇನಂತೇಳಿ ಅವರು ಕೂಡ ಪಾಪ ಶೇರ್ ಮಾಡ್ತಾರೆ.
ಹ್ಮ್
ಜನರದ್ದು ತಪ್ಪಿಲ್ಲ, ಆದ್ರೆ ನಕಲಿ ಗ್ಯಾಂಗ್ ಏನಿದೆಯಲ್ಲ ಈ ಊರ್ಗಳನ್ನ ತಯಾರು ಮಾಡ್ತಾರೆ, ತಯಾರು ಮಾಡಿ ಹೊರಗಡೆ ಬಿಡ್ತಾರೆ.
ಹ್ಮ್ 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 ಇಂಥ ಸತ್ಯಾಂಶ ಹೊರಗೆ ತರ್ತಕ್ಕಂಥ ಹೋರಾಟಗಾರನ್ನೇ ಇವರು ಬುರುಡೆ ಗ್ಯಾಂಗ್ನವರು. ಆ ಬುರುಡೆ ಯಾರ್ದು ನಮ್ಗೆ ಗೊತ್ತಾಗಲ್ವಾ? ಆ ಬುರುಡೆಗೆ ವ್ಯಾಲ್ಯೂ ಇಲ್ವಾ? ಅದಕ್ಕೆ ನ್ಯಾಯ ಕೇಳಿದ್ರೆ ಬುರುಡೆ ಗ್ಯಾಂಗ? ಏನ್ರಿ ಮಾತಾಡ್ತಾ ಇದೀರಾ? ಏನ್ರಿ ಸುಮ್ಮನೆ ಕಾಮೆಂಟಲ್ಲಿ ಹಂಗೆ ಮಾಡ್ತಾ ಇದೀರಾ, ಬುರುಡೆ ಬುರುಡೆ. ಆ ಬುರುಡೆಗೆ ವ್ಯಾಲ್ಯೂ ಬೇಡವಾ? ನೋಡಿ, ಮೊನ್ನೆ ಎಸ್ ಐ ಟಿ ತಂಡದ ವಿರುದ್ಧವಾಗಿ ನಮ್ಮ ಜಯಂತ್ ಅವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹ್ಮ್
ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಮಾಡಿ.
ನೋಡಿ, ಮೊದಲನೇದಾಗಿ ಈ ಬುರುಡೆ ಬುರುಡೆ ಗ್ಯಾಂಗ್ ಅಂತ ಏನು
ಹ್ಮ್
ಕರಿತಾ ಇದಾರಲ್ವಾ, ಅವು ನೊಂದಂತ ಬುರುಡೆಗಳಾಗಿರ್ಬೋದು, ಅಥವಾ ಸತ್ಯದ ಬುರುಡೆಗಳಾಗಿರ್ಬೋದು, ಅಥವಾ ಕಾರ್ಮಿಕದ ಬುರುಡೆಗಳಾಗಿರ್ಬೋದು.
ಹ್ಮ್ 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 ಹ್ಮ್
ಇಲ್ಲ ಅಂದ್ರೆ ಆ ಒಂದೇ ಒಂದು ಬುರುಡೆ, ಈ ಯಾವುದು ಮೂಳೆಗಳು ಸಿಗುವ ಬದಲು ಬರೀ ಬುರುಡೆ ಒಂದೇ ಸಿಕ್ಕಿದೆ ಅಂತಂದ್ರೆ ಅದೇ ಇಂಪಾರ್ಟೆಂಟ್ ಬುರುಡೆ, ಯಾಕೆಂದ್ರೆ ತನಿಖೆಗೆ.
ಹ್ಮ್ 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 ತನಿಖೆ ಹೌದು.
ಹಂಗಾಗಿ ಆ ಬುರುಡೆ ಒಂದೇ ಸಿಕ್ಕಿದೆ ಅಂತಂದ್ರೆ ಅದು ಒಂದು ಸತ್ಯದ ಬುರುಡೆ ಆಗಿರ್ಬೇಕು, ಇಲ್ಲ ನೊಂದ ಬುರುಡೆ ಆಗಿರ್ಬೇಕು, ಇಲ್ಲ ಕಾರ್ಮಿಕದ ಬುರುಡೆ ಆಗಿರ್ಬೇಕು.
ಹ್ಮ್
ಹಂಗಾಗಿ ಅದು ಸಿಕ್ಕಿದೆ.
ಇಲ್ಲ,
ಅದು ಹಾಗೆ
ಆ ಬು ಆ ಬುರು ಆ ಬುರುಡೆ ಅಂತ ಹೇಳ್ತಾ ಇದೀವಲ್ಲ, ಅತ್ಯಾಚಾರ ಅನಾಚಾರ ಏನಾಗಿದ್ದಾವೆ ಅದಕ್ಕೆಲ್ಲ ಒಳಗಾಗಿರ್ತಕ್ಕಂಥದ್ದು ಅದು. ಅದಕ್ಕೆ ನ್ಯಾಯ ಬೇಕಲ್ಲ.
ಹೌದು, ನ್ಯಾಯ ಬೇಕು, ಹಂಗಾಗಿನೇ ಬಂದಿದೆ.
ಹ್ಮ್
ಖಂಡಿತ ಜಯ ಸಿಕ್ಕೇ ಸಿಗ್ತದೆ. ಇವತ್ತು ಹೋರಾಟಗಾರರಿಗೆ ಕೆಲವೊಂದಿಷ್ಟು ಹಲ್ಲೆಗಳಾಗಿರ್ಬೋದು, ಬೆದರಿಕೆಗಳು ಬಂದಿರ್ಬೋದು, ಅವ್ಯಾವು ಕೊಡಗಿನ ಶಾಶ್ವತ ಅಲ್ಲ. ಖಂಡಿತ ಜಯ ಸ್ವಾತಂತ್ರ್ಯ ಹೋರಾಟಗಾರರದ್ದೇ. ಇವರು ಸ್ವಾತಂತ್ರ್ಯ ಹೋರಾಟಗಾರರಾಗಿಯೇ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಕೇಳ್ರಿ, ನಾನು ಇವ್ರನ್ನ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಹೇಳಿ ಯಾಕೆ ಕರಿತಾ ಇದ್ದೀನಿ ಅಂತಂದ್ರೆ, ಸ್ವಾತಂತ್ರ್ಯ ಈಗ ನಮಗೆ ಸ್ವಾತಂತ್ರ್ಯ ಎಲ್ಲಿ ಸಿಗ್ತಾ ಇದೆ? ನ್ಯಾಯ ಹೇಳಲಿಕ್ಕೆ ಸ್ವಾತಂತ್ರ್ಯ ಸಿಗ್ತಾ ಇಲ್ಲ, ಸತ್ಯವನ್ನ ಹೇಳಲಿಕ್ಕೆ ಸ್ವಾತಂತ್ರ್ಯ ಸಿಗ್ತಾ ಇಲ್ಲ.
ಹ್ಮ್ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ.
ನಾವು ಒಂದು ಸತ್ಯವನ್ನ ಮಾತಾಡಿದ್ರೆ ಇದು ಬುರುಡೆ ಬುರುಡೆ ಅಂತೇಳಿ ಇವರು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಏನಿದೆ, ಕೆಲವೊಂದು ಮಾಧ್ಯಮಗಳು ಇವರೇ ನ್ಯಾಯವನ್ನ ಹತ್ತಿಕ್ಲಿಕ್ಕೆ ನೋಡಿದಾಗ ಮತ್ತೆ ನಾವು ನ್ಯಾಯವನ್ನ ಕಾಪಾಡಲಿಕ್ಕೆ ನಿಂತಹ ಸ್ವಾತಂತ್ರ್ಯ ಹೋರಾಟಗಾರರೆಂದೇ ಅರ್ಥ ಆಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಇನ್ನ ಸ್ವಾತಂತ್ರ್ಯ ಹೋರಾಟಗಾರರೇ. ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಮುಂದಾಳತ್ವ ವಹಿಸಿರ್ತಕ್ಕಂತಹ ಕೆಲವ ಒಂದು ಹೋರಾಟಗಾರರೇನಿದ್ದಾರೆ ಅವರಿಗೆ, ಅದರಲ್ಲಿ ಒಬ್ಬರಿಗೆ ಜಯಂತ್ ಟಿ ಅವರಿಗೆ ಹಲ್ಲೆ ಆಗಿದೆ. ಅದನ್ನ ಕಂಪ್ಲೇಂಟ್ ರಿಪೋರ್ಟ್ ಈಗ ಆಲ್ರೆಡಿ ಅದು ಬಹಳ ದಿವಸ ಆಯಿತು. ನಾವು ಆಕ್ಚುಲಿ ಇದನ್ನ ಬಂದು ಲೈವ್ ಮಾಡಬೇಕಾಗಿತ್ತು. ನಾವು ಒಂದಿಷ್ಟು ಬೇರೆ ಬೇರೆ ಕೆಲಸಗಳಲ್ಲಿ ಇರ್ತಕ್ಕಂಥ ಕಾರಣದಿಂದಾಗಿ ನಾವು ಇದನ್ನ ನಿಮಗೆ ಬೇಗ ತಿಳಿಸ್ಲಿಕ್ಕೆ ಆಗಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ನಾವು ಮುಂಚೆನೇ ತಿಳಿಸ್ಬೇಕಾಗಿತ್ತು, ಯಾಕೆ ಈಗ ಲೇಟಾಗಿ ತಿಳಿಸ್ತಾ ಇದ್ದಾರೆ ಇವರು ಅಂತ ನೀವು ಹೇಳ್ಬೋದು. ಕೆಲ ಕೆಲಸ ಕಾರಣಾಂತರಗಳಿಂದ ತಿಳಿಸೋಕ್ಕಾಗಿಲ್ಲ. ಈಗ ಜಯಂತ್ ಟಿ ಅವರು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ ಅನ್ನೋ ಒಂದು S I T Dharmasthala ಅಧಿಕಾರಿಗಳಾದ Jitendra Dayama I P S, S P Simon, D Y S P R G Manjunatha, inspector Manjunath Gowda, sub inspector Gunapal ಮಾಡಿರುವ ದೈಹಿಕ ಹಲ್ಲೆ, ಪ್ರಾಣ ಬೆದರಿಕೆ, ಅಪರಾಧಿಕ ಪಿತೂರಿ, ಸುಳ್ಳು ಸಾಕ್ಷಿ ಹೇಳುವಂತೆ ಮಾಡಿರುವ ಒತ್ತಾಯ, ಕಾನೂನು ಬಾಹಿರ ಕೃತ್ಯಗಳು, ಸರ್ಕಾರಿ ಆದೇಶ ಪಾಲನೆ ಮಾಡದೆ ಕರ್ತವ್ಯ ನಿರ್ಲಕ್ಷ್ಯ ಮಾಡಿರುವ ಬಗ್ಗೆ ದೂರು ಮತ್ತು ಇವರ ಮೇಲೆ ಕಾನೂನು ಕ್ರಮ ಜರುಗಿಸಲು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಲಂ ಎರಡ್ ಸಾವಿರದ ಹದಿನೆಂಟರ ಅಡಿ ಅಡಿಯಲ್ಲಿ ಅನುಮತಿ ಕೋರುವ ಅರ್ಜಿ.
ಹ್ಮ್ ಹೇಳಿ. ಹ್ಮ್
ನೋಡಿ, ಇಲ್ಲಿ ಮೊದಲನೇದಾಗಿ ಜಯಂತ್ ಟಿ ಅವರನ್ನು ನಾವು ಗಮನಿಸಬೇಕು. ಇಲ್ಲಿ ಚಿನ್ನಯ್ಯನಿಂದನೇ ಹಲ್ಲೆ ಮಾಡಿಸಿದ್ದಾರೆ.
ಅಂದ್ರೆ ಚಿನ್ನಯ್ಯನಿಗೆ ಇವ್ರು ಹೊಡೆಯೋದು, ಚಿನ್ನಯ್ಯನ ಕಡೆಯಿಂದ ಈಗ ಹೊಡೆಯೋದು.
ಹೌದು, ಈಗ ಎಸ್ ಪಿ ಏನಿದಾನೆ ಸೈಮನ್.